ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಂದು ಹಳ್ಳಿಯನ್ನ, ಒಂದು ಟೂರಿಸಂ ಪ್ಲೇಸ್ ಅನ್ನ, ಕ್ಷೇತ್ರವನ್ನ, ನಗರವನ್ನ ವೈಫೈ ಮಾಡತಕ್ಕಂಥ ಒಂದು ತಂತ್ರಜ್ಞಾನ ಇದು. ಯಾಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದನ್ನ ಪ್ರಾರಂಭ ಮಾಡ್ತಾ ಇದೆ. ನಮ್ಮ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಮತ್ತು ನಮ್ಮ ಜಪಾನ್ದಿಂದ ಬಂದಿರತಕ್ಕಂಥ ನಮ್ಮ ಸಹೋದರರು. ಇದೊಂದು ಜಪಾನೀಸ್ ಟೆಕ್ನಾಲಜಿ, ಇದು ವೈಫೈ ಸೆವೆನ್ ಅಂತ ಕರೀತಾರೆ. ಈ ವೈಫೈ ಸೆವೆನ್ ಇಲ್ಲೇ ಇಲ್ಲ. ಫಸ್ಟ್ ಟೈಮ್ ನಾವು ದೇಶದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ. ಇದೊಂದು ಐತಿಹಾಸಿಕ ಕ್ಷಣ. ಯಾಣದ ಶ್ರೀ ಭೈರವೇಶ್ವರನ ಸನ್ನಿಧಿಯಲ್ಲಿ ವೈಫೈ ಸೆವೆನ್ ಭಾರತಕ್ಕೆ ಇವತ್ತು ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಇಲ್ಲಿನ ಬೆಸ್ಕಾಂ ಮತ್ತು ಜಪಾನ್ದಿಂದ ಬಂದಿರತಕ್ಕಂಥ ನಮ್ಮ ಸಹೋದರರು, ವಿಶೇಷವಾಗಿ ನಮ್ಮ ನಾಗರಾಜ್, ಅದಕ್ಕೆ ಕೋಆರ್ಡಿನೇಟರ್ ಆಗಿ ಇಂಡಿಯಾದ ಕಂಪನಿಯ ಸಿಇಒ ಅವರು, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು ಮುಂದೆ ಯಾಣದಲ್ಲಿ ಯಾರೇ ಬಂದರೂ ಕೂಡ ಇಲ್ಲಿ ಡಿಜಿಟಲ್ ಟ್ರಾನ್ಸಾಕ್ಷನ್ ಮಾಡಬಹುದು, ಯು ಪಿ ಐ ಪೇಮೆಂಟ್ ಮಾಡಬಹುದು. ವೈಫೈ ತುಂಬಾ ಅತ್ಯಂತ ಉನ್ನತವಾಗಿರತಕ್ಕಂಥ ತಂತ್ರಜ್ಞಾನ ಇದು. ಆ ತಂತ್ರಜ್ಞಾನದ ಜೊತೆಗೆ ಈ ಕಾರ್ಯಕ್ರಮವನ್ನು ಇವತ್ತು ನಡೆಸಿಕೊಡ್ತಾ ಇದೆ. ಭೈರವೇಶ್ವರನ ಸನ್ನಿಧಾನಕ್ಕೆ ಇದರ ಸಮರ್ಪಣೆ ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನ ಇದು. ಯಾಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದನ್ನ ಪ್ರಾರಂಭ ಮಾಡ್ತಾ ಇದೆ. ನಮ್ಮ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಮತ್ತು ನಮ್ಮ ಜಪಾನ್ದಿಂದ ಬಂದಿರತಕ್ಕಂಥ ನಮ್ಮ ಸಹೋದರರು. ಇದೊಂದು ಜಪಾನೀಸ್ ಟೆಕ್ನಾಲಜಿ, ಇದು ವೈಫೈ ಸೆವೆನ್ ಅಂತ ಕರೀತಾರೆ. ಈ ವೈಫೈ ಸೆವೆನ್ ಇಲ್ಲೇ ಇಲ್ಲ. ಫಸ್ಟ್ ಟೈಮ್ ನಾವು ದೇಶದಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಇಡೀ ದೇಶದಲ್ಲಿ. ಇದೊಂದು ಐತಿಹಾಸಿಕ ಕ್ಷಣ. ಯಾಣದ ಶ್ರೀ ಭೈರವೇಶ್ವರನ ಸನ್ನಿಧಿಯಲ್ಲಿ ವೈಫೈ ಸೆವೆನ್ ಭಾರತಕ್ಕೆ ಇವತ್ತು ಇಂಟ್ರೊಡ್ಯೂಸ್ ಆಗ್ತಾ ಇದೆ.
ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಬಿ ಎಸ್ ಎನ್ ಎಲ್ ಅಧಿಕಾರಿಗಳು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಇಲ್ಲಿನ ಬೆಸ್ಕಾಂ ಮತ್ತು ಜಪಾನ್ದಿಂದ ಬಂದಿರತಕ್ಕಂಥ ನಮ್ಮ ಸಹೋದರರು, ವಿಶೇಷವಾಗಿ ನಮ್ಮ ನಾಗರಾಜ್, ಅದಕ್ಕೆ ಕೋಆರ್ಡಿನೇಟರ್ ಆಗಿ ಇಂಡಿಯಾದ ಕಂಪನಿಯ ಸಿ ಇ ಅವರು, ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಇನ್ನು ಮುಂದೆ ಯಾಣದಲ್ಲಿ ಯಾರೇ ಬಂದರೂ ಕೂಡ ಇಲ್ಲಿ ಡಿಜಿಟಲ್ ಟ್ರಾನ್ಸಾಕ್ಷನ್ ಮಾಡಬಹುದು, ಯು ಪಿ ಐ ಪೇಮೆಂಟ್ ಮಾಡಬಹುದು, ವೈಫೈ ತುಂಬ ಅತ್ಯಂತ ಉನ್ನತವಾಗಿರತಕ್ಕಂಥ ತಂತ್ರಜ್ಞಾನ ಇದು. ಆ ತಂತ್ರಜ್ಞಾನದ ಜೊತೆಗೆ ಈ ಕಾರ್ಯಕ್ರಮವನ್ನು ಇವತ್ತು ನಡೆಸ್ಕೊಡ್ತಾ ಇದೆ. ಭೈರವೇಶ್ವರನ ಸನ್ನಿಧಾನಕ್ಕೆ ಇದರ.